ನಮಗೆ
ಏನಾಗೈತಿ?
ಅಲ್ಲಿ ನೀರು ಬರೋದು ಬೆಡ್ ಕಾಂಕ್ರೀಟ್ ಹಾಕಿ ನೀರು ಡೌನ್ ಐತ್ರಿ ಆ ಕಡೆ ಎತ್ತರ ಐತ್ರಿ.
ಆಕಿನ ಕಿನಾಲ್ ತುಂಬಿತಂದ್ರ ರೀ ಒಟ್ಟು ಒಳಗ ಮನ್ಯಾಗ ಬರ್ತೈತ್ರಿ ನೀರು.
ಮನ್ಯಾಗ ಬರ್ತೈತ್ರಿ.
ಅಂದ್ರ ಇದೆಲ್ಲಾ ನೀರ್ ತುಂಬ್ಕೊಂಡ್ ಬಿಡ್ತೈತ್ರಿ ಸರ್.
ಜಮೀನ್ ಆ ಕಡೆ ಹೈಟ್ ಐತ್ರಿ.
ಹಾ ರೀ.
ಇಲ್ರಿ ಗಟ್ರ ಅದಲ್ರಿ.
ಈ ಕಡೆ ಇದ ಡೌನ್ ಇದಲ್ಲ.
ಇದೊಟ್ಟು ಹರಿವು ಐತ್ರಿ ಈ ಕಡೆ ಜಮೀನ, ಆ ಕಡೆ ಹತ್ತಿ ಐತ್ರಿ.
ಸರಿ, ಸ್ವಲ್ಪ
ಎಷ್ಟು ನೀರು ನಿಂದಿರ್ತೈತಿ ನೋಡ್ರಿ ಒಟ್ಟ ಓಣ್ಯಾಗ.
ಅದು ಸರ ಇದು ಹೆಂಗಾಗಿತ್ತು ಏನ್ರಿ, ಇದ ಎತ್ತರಾಗಿತ್ರಿ, ಅಲ್ಲಿ ಇಳಕ್ಲಾಗಿತ್ರಿ, ಡಾಲ್ ನೀರ ಇಟ್ಟ ಹೋಗ್ಲಾಕ್ ನೀರ ಇಷ್ಟ ಐತ್ರಿ.
ಹ್ಮ್
ಹೆಚ್ಚ ನೀರಾತಿ ಬಂದಿದ್ದ ಮುಂದ್ ಹೊಸ ಹೋಗ್ವಲ್ತ್ರಿ ಅದ.
ಹಾವುಗಳು ಅನ್ಕ ಮನೆ ಮುಂದ
ಅದ ನೀರೆಲ್ಲಾ ಈ ಕಡೆ ಬರ್ಲಾಕ್ತೈತ್ರಿ
ಹಂಗಲ್ರಿ ಮಾರ, ಆ ಕಡೆದ ಕಿನಾಲ್ ನೀರ್ ಇದನ್ ಬರ್ತೈತ್ರಿ. ಇಲ್ಲಿ ಮುಂದೆ ಮುಂದೆ ಕೂಡ್ತೈತ್ರಿ.
ಕಿನಾಲ್ ಬರ್ತೈತಿ.
ಇಲ್ಲಿ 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 ಮುಂದೆ ಹಳಕ ಬಂದು ಕೂಡ್ತೈತ್ರಿ.
ಹ್ಮ್
ಇಲ್ಲಿ ನಾವು ಉದ್ಯೋಗ ಖಾತ್ರಿಯಾಗ ಮಾಡಿದ್ರಿ, ಅಗಲ್ ಅಗಲ್ ಮಾಡ್ಕೊಡ್ಲಿಲ್ಲ ಅಂತ ಅದು ಉಳ್ದೈತ್ರಿ.
ಇಲ್ಲಿ ಗಸ್ತಿ ತೋಟ ಅಂತ ಹೇಳಿ ಸಿದ್ದಾಪುರದಾಗ ನಿಮ್ಗ ಬಗನ್ಗಾವಲಿ ಐತದ, ನಿಮ್ಗೆ ಸಂಬಂಧ ಬರ್ತೈತಲ್ಲ,
ಹ್ಞೂ.
ನಿಮ್ಗೆ ಬರ್ತೈತಿ. ಇಲ್ಲೊಮ್ಮೆ ಬಂದ ಸ್ವಲ್ಪ ಇಲ್ಲಿ ಮನೆಗಳು ಅದಾವ, ಇಲ್ಲಿ ಗಸ್ತಿ ತೋಟ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಗಳು ಅದಾವ. ಅದಕ್ಕೆ ಕಿನಾಲ ಮುಂದೇನು ಸಣ್ಣದಾಗಿ ನೀರು ಎದ್ದು ಬಂದು ಅವ್ರ ಮನೆಗಳದಾಗ ಹೋಗ್ತೈತತ್ತ. ಸ್ವಲ್ಪ ನೀವು ನಾಳೆ ಬಂದು ನೋಡ್ಕೊಂಡು ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಸ್ವಲ್ಪ ನೀವು ಹೇಳ್ಬೇಕು ನಮಗೆ. ನಾಳೆ ವಿಸಿಟ್ ಮಾಡಿರಿ, ವಿಸಿಟ್ ಮಾಡ್ಕೊಂಡು ಅದಕ್ಕೆ ಏನು ಮಾಡ್ರೆ ಅದಕ್ಕೆ ಪರಿಹಾರ ಐತತ್ತ ಅನ್ನೋದು ನನಗೊಂದು ಸ್ವಲ್ಪ ಹೇಳ್ರಿ. ಹ್ಞೂ ಹ್ಞೂ
ಹ್ಞೂ ಚೌಕಾಸಿ ಬೇಕು.
ಹ್ಞೂ
ಹುಡುಗರು ಅದು ಓಡಾಡ್ತಾವ್ರಿ, ನೀರ್ ನಿಂತಂದ್ರ ಒಟ್ಟ ಹೋಗುದಿಲ್ಲ ರೀ.
ಆ ಮಳಿಗೆ ಒಟ್ಟ ಆ ನಮನಿ ಆಗ್ಲಕತೈತ್ರಿ ಇಲ್ಲಿ.
ಈಗ ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಹಾಂ ಹಾಂ
ಈಗ ಎಲ್ಲರೂ ಮೀಟ್ರ್ ತೊಗೊಂಡಿದ್ದೀರಿ?
ತಗೊಂಡಿದ್ದೀವ್ರಿ ಸರ್.
ಹ್ಞೂ ರೀ, ಮಾರಿ ತಗೊಂಡ್
ಎಷ್ಟು ಎಷ್ಟು ಮನೆ ತೊಗೊಂಡಿದ್ದೀರಿ ಮೀಟ್ರ್ ಮೀಟ್ರ್
ಸರ್ ಇಲ್ಲಿ ಎಷ್ಟು ಮನಿ ಇದಾರಲ್ಲ ಅಷ್ಟು ಮನಿಗೆಲ್ಲ ಆಗ್ಯಾವ, ಎಲ್ಲ ಆಗ್ಯಾವ ಆಗ್ಯಾವ.
ಎಲ್ಲ ಸ್ಯಾಂಕ್ಷನ್ ಅದಾವ್ರಿ, ಎಲ್ಲ ಅದಾವ್ರಿ, ಎಲ್ಲ ಅದಾವ.
ಹಾಂ
ನಾನು ನಿರಂತರ ಜ್ಯೋತಿ ಮಾಡಿಸ್ಕೊಡ್ತೀನಿ
ಹಾ
ಮಾಡ್ಕೊಡ್ರಿ ಸರ್ ಅದರಿಂದ.
ಮಾಡಿಸ್ಕೊಡ್ತೀನಿ.
ಅದನ್ನ ಮಾಡಿ.
ಹ್ಞೂ ಕಾಂಬಳೆ ಎಲ್ಲಿದ್ದೀರಿ
ಸಿದ್ದಾಪುರದ.
ಈಗ? ನಿಮ್ಮ ಸಿದ್ದಾಪುರ ನಿಮ್ಮ ಏರಿಯಾನಲ್ಲ? ನಾನು ಇಲ್ಲಿ ಗಸ್ತಿ ತೋಟಕ್ಕೆ ಬಂದೀನಿ. ಇಲ್ಲೆಲ್ಲ ಎ ಸಿನ ಮನೆ ಇದಾವೆ, ಮತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಮನೆ ಇದಾವೆ. ಎಲ್ಲದಕ್ಕೂ ಮೀಟ್ರ್ ತೊಗೊಂಡಾರ, ಮೀಟ್ರ್ ಮೀಟ್ರ್ ಸ್ಯಾಂಕ್ಷನ್ ತೊಗೊಂಡಾರ. ಅವ್ರಿಗೆ ನಿರಂತರ ಬೇಕು, ಲಿಂಕ್ ಲೈನ್ ಬೇಕು. ಗೊತ್ತಾಯ್ತಾ ಎಲ್ಲಿ ಬಂತಂತ ಹೇಳಿದ? ಎಲ್ಲಿ ಬಂತಂತ ಅನ್ನೋದು ಗೊತ್ತಾಯ್ತಿಲ್ಲ ನಿಮ್ಗಿದ?
ಹಾ, ಅಲ್ಲಿ
ಹಾಂ, ಎಲ್ ಪಾರ್ ಹಟ್ಟಿ ಹೋಗೋ ರೋಡ.
ಇಲ್ಲಿ ಗೊತ್ತೈತೆ.
ಹಾಂ, ಈಗ ಮೀಟ್ರ್ ಅದಾವ ಅವ್ರದ. ನೀವು ಇಮಿಡಿಯೇಟ್ ಆಗಿ ಅದನ್ನ ಎಸ್ಟಿಮೇಟ್ ಮಾಡಿರಿ, ಎಸ್ಟಿಮೇಟ್ ಮಾಡಿ. ಹ್ಞೂ ಹ್ಞೂ ಮಾಡಿಸ್ಕೊಡ್ರಿ, ಅದನ್ನು ಫಾಲೋ ಅಪ್ ಮಾಡ್ಕೊತ ಹೇಳ್ರಿ.
ಮತ್ತೆ ಸಪ್ಲೈ ಗೆಳೆದ್ರೆ
ಮತ್ತು S C P T S P ಒಳಗೆ ಎಷ್ಟು ಕೆಲಸ ಹೇಳೀನಿ ನಿಮ್ಗೆ, ನಿಮ್ಮ ಏರಿಯಾದಾಗ ನನಗೆ ಅದ್ರ ಲಿಸ್ಟು ಬೇಕು. ಹಾಂ, ಲಿಸ್ಟ್ ಬೇಕು. ಎಲ್ಲೆಲ್ಲಿ ಮಾಡಿದ್ರಿ ಹೊಸವಾಗಿ, ಎಲ್ಲೆಲ್ಲಿ ಮಾಡಿದ್ರಿ, ಏನು ಮಾಡಿದ್ರಿ, ಅದು ಲಿಸ್ಟ್ ಕೊಡಬೇಕು. ಮತ್ತು ಇದನ್ನು ನೀವು ನೀವು ಇದನ್ನು ಡಿಸೆಂಬರ್ ಎಂಡಿಗೆ ಅಂದ್ರೆ ಮಾಡಬೇಕು. ಜೂನ್ ಬರೋ ಮಟ್ಟ ಏನು ಮಳೆ ಆಗಂಗಿಲ್ಲ, ನೀರು ಬರಂಗಿಲ್ಲ ನಿಮ್ಗೆ.
ನ್ಯಾಮಗೌಡ ಈಗ ಬರಂಗಿಲ್ರಿ ನಮ್ಗೆ.
ಹ್ಞೂ ರೀ,
ಹಾಂ
ಹರಿ ಈ
ಈ ಮಳೆಗಾಲ ಬರೋಣ ನಮ್ಗೆ.
ಹಾಂ, ಜೂನ್ ಒಳಗಾಗೇನೆ ಅದನ್ನು ಮಾಡಿಕೊಡಿ ವ್ಯವಸ್ಥೆ ಮಾಡ್ತೀನಿ.
ಕೋಳಿಗುಡ್ಡ ಇದು ಇದು ನಮ್ಗೆ ಕುಡ್ಸಿನ ಬಂದ್ರಿ
ಹಾ ಹಾ ಹಾ
ಅಟ್ಟ ನೋಡಿಯಪ್ಪ,
ಹ್ಞೂ, ಮಾಡ್ತೀನಿ
ಹಾ.
ಭಾಳ ಕೆಟ್ಟ ಆಗೈತಿ ಪರಿಸ್ಥಿತಿ.
ಮಾಡ್ತೀನಿ.
ಇವನು ಮಳಿ ಭಾಳ ನೀರಾಗ ನಿಂತವಿ.
ಹ್ಞೂ, ಏನು ನೀನು ನೀರಾಗ ನಿಂತಿದ್ದಿ, ನಮ್ಮ ಮಡ್ಯಾಗ ನೀರಿಲ್ಲ, ನೀ ಏನು ಮಾಡೋದು?
ಹೊಳಿಗಂಗ ಅವ್ ನಮ್ಮ ಬೆನ್ನ ಐತಾಳ್ರಿ.
ಹ್ಞೂ.
ಆಕಿನ ಬಿಟ್ಟು ಬಂದೀವಿ ನಾವು ಇಲ್ಲಿ. ಒಮ್ಮೆ ಕಾಗಾಳಿ ಮಾಡಕ್ಕೆಲ್ಲ.
ಪತ್ತಾರ ಸರ.